malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ನಮನಗಳು. ಬೆಳಗಾವಿ ಜಿಲ್ಲೆಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮಾಜಿಯ ಜನ್ಮಸ್ಥಳ, ತವರು ಮನೆ, ಹುಟ್ಟೂರು ಕಾಕತೀಯ ದೇಸಾಯಿವಾಡಿ ಕಾಕತಿಯಲ್ಲಿರುತ್ತದೆ. ಇದು ಬ್ರಿಟಿಷರ ಕಾಲದಲ್ಲಿ ದೇಸಾರ ವಾಡೆ ಅಂತೇಳಿ ಕರೀತಾರೆ ಆಗಿನ ಜನದಲ್ಲಿ. ಆ ವಾಡೆಯಲ್ಲಿ ಕಿತ್ತೂರು ಚೆನ್ನಮ್ಮ ಹುಟ್ಟಿ ಬೆಳೆದು ಕತ್ತೆ ಒರೆಸಿ ಇತರ ಅಭ್ಯಾಸಗಳನ್ನು ಕಲಿತು ನಂತರದಲ್ಲಿ ಕಿತ್ತೂರು ಸಂಸ್ಥಾನಕ್ಕೆ ಅವರನ್ನು ಮದುವೆ ಮಾಡಿಕೊಟ್ಟ ನಂತರ ಇಲ್ಲಿ ಕಿತ್ತೂರು ಚೆನ್ನಮ್ಮ ಆಗಿ ವಿಜೃಂಭಿಸಿದ್ದಾರೆ. ಆ ವಿಷಯ ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಆದರೆ ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳದ ಬಗ್ಗೆ ಇದುವರೆಗೆ ಕಿತ್ತೂರಿನ ಅಭಿವೃದ್ಧಿ ಪ್ರಾಧಿಕಾರ, ಕಿತ್ತೂರು ಚೆನ್ನಮ್ಮ ಅಭಿವೃದ್ಧಿ ಪ್ರಾಧಿಕಾರ ರಚನೆಯಾಗಿ 2008ರಿಂದ ಇವತ್ತಿನ ತನಕ ರಚನೆಯಾಗಿದೆ. 2008ರಲ್ಲಿ ಕಿತ್ತೂರು ಚೆನ್ನಮ್ಮ ಅಭಿವೃದ್ಧಿ ಪ್ರಾಧಿಕಾರ ರಚನೆಯಾದಾಗ ಅದರಲ್ಲಿ ಕಿತ್ತೂರು ಚೆನ್ನಮ್ಮನ ಎಲ್ಲ ವಿಷಯಗಳು, ಸಂಗೊಳ್ಳಿ ರಾಯಣ್ಣನ ಇತರೆ ವಿಷಯಗಳು, ಆಮೇಲೆ ಬೆಳವಡಿ ಮಲ್ಲಮ್ಮನ ವಿಷಯ, ಈ ಥರ ಈ ಭಾಗದ ಎಲ್ಲ ವೀರಶೂರರ ವಿಷಯಗಳನ್ನು ಅಲ್ಲಿ ಆ ಪ್ರಾಧಿಕಾರದ ಮೂಲಕ ಅಭಿವೃದ್ಧಿಪಡಿಸಲಾಗ್ತದೆ ಪ್ರಾದೇಶಿಕವಾಗಿ. ನಂತರದಲ್ಲಿ ಸಂಗೊಳ್ಳಿ ರಾಯಣ್ಣ ಅಭಿವೃದ್ಧಿ ಪ್ರಾಧಿಕಾರ 2016ರಲ್ಲಿ ಪ್ರತ್ಯೇಕ ಆಯಿತು. 16ರಿಂದ ಅದರ ಕಾರ್ಯಚಟುವಟಿಕೆ ಬಹಳ ಉಗ್ರ ಸ್ವರೂಪ, ಅಂದರೆ ತೀವ್ರ ಸ್ವರೂಪದಲ್ಲಿ ಬೆಳೆದು ಬಂದು ಸಾಕಷ್ಟು ಅಭಿವೃದ್ಧಿಪರ ಚಿಂತನೆಗಳಾದವು. ಸಂಗೊಳ್ಳಿ ರಾಯಣ್ಣನ ಜನ್ಮಸ್ಥಳವಾದಂಥ ಸಂಗೊಳ್ಳಿ ಊರಿನಲ್ಲಿ ಸಾಕಷ್ಟು ಅಭಿವೃದ್ಧಿಪರ ಕೆಲಸಗಳನ್ನಾಗಿದ್ದನ್ನು ತಾವು ಕಣ್ಣಾರೆ ಕಾಣ್ತಾ ಇದ್ದೀರಿ. ಅದೇ ರೀತಿಯಾಗಿ ಬ್ರಿಟಿಷ್ ನ್ಯಾಯಾಂಗದ ಪ್ರಕಾರ ಗಲ್ಲು ಶಿಕ್ಷೆ ಆದಂಥ ನಂದಗಡದಲ್ಲಿಯೂ ಸಹಿತ, ಖಾನಾಪುರ ತಾಲೂಕಿನ ನಂದಗಡದಲ್ಲಿಯೂ ಸಹಿತ ಸಾಕಷ್ಟು ಅಭಿವೃದ್ಧಿಪರ ಕೆಲಸಗಳಾದವು. ಆದರೆ ಇದುವರೆಗೆ ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳದ ಬಗ್ಗೆ, ಆಮೇಲೆ ಕಾಕತಿಯಲ್ಲಿರ್ತಕ್ಕಂಥ ದೇಸಾರವಾಡೆ, ಅದು ಆಸ್ತಿ ರಿಜಿಸ್ಟರ್ 239 ಏನೋ ಇದೆ, 39 ಗುಂಟೆ ಇರ್ತಕ್ಕಂಥ ಈ ಒಂದು ವಾಡೆ ಬಹಳ ಪಾಳು ಬಿದ್ದಂಥ ವಾಡೆ ಆಗಿದೆ. ಇವತ್ತಿನ ತನಕ ಸರ್ಕಾರ ಆ ಕಡೆ ಕಣ್ ತೆರೆದು ಸಹಿತ ನೋಡಿಲ್ಲ. ಇದರಲ್ಲಿ ಸಾಕಷ್ಟು ಹೋರಾಟಗಳು ಆಗಿದ್ದಾವೆ. ಇದನ್ನ ಅಭಿವೃದ್ಧಿ ಪಡಿಸಬೇಕು, ಸರ್ಕಾರ ತಾನು ಸುಪರ್ದಿಗೆ ತಗೋಬೇಕು, ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳವನ್ನು ಅಭಿವೃದ್ಧಿ ಪಡಿಸಬೇಕು, ಪವಿತ್ರ ಸ್ಥಾನವನ್ನು ಮಾಡಬೇಕು ಅಂತಕ್ಕಂಥ ಕೂಗುಗಳು ಎಲ್ಲೆಡೆ ಕಾಣ್ತಾ ಇದ್ದಾವೆ. ಮೊನ್ನೆ ಚುನಾವಣಾ ಪ್ರಯುಕ್ತವಾಗಿ ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಯವರು ಕಾಕತಿ ಗ್ರಾಮದಲ್ಲಿ ವಾಸ್ತವ್ಯವನ್ನು ಮಾಡಿದ್ರು ಒಂದು ದಿವಸ. ಅವರು ವಾಸ್ತವ್ಯ ಮಾಡಿದ ಸ್ಥಳದಿಂದ ಕೇವಲ 800 ಮೀಟರ್ ಅಂತರದಲ್ಲಿ ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳ ದೇಸಾರವಾಡೆ ಬರ್ತಾ ಇತ್ತು. ನಾವೆಲ್ಲ ಇಲ್ಲಿ ಜನ ಅವ್ರನ್ನ ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳಕ್ಕೆ ಅವ್ರನ್ನ ಕರ್ಕೊಂಡು ಹೋಗಿ ಆ ಪುಣ್ಯ ಸ್ಥಳದ ಒಂದು ಪರಿಚಯ ಮಾಡಿಕೊಟ್ಟು ಅದಕ್ಕೆ ಗೌರವ ವಂದನೆ ಅವರಿಂದ ಸಲ್ಲಿಸುವಂಥ ಕೆಲಸ ಮಾಡಿ ಅಂತೇಳಿ ಎಲ್ಲ ಬಿಜೆಪಿಯ ಮುಖಂಡರಿಗೂ ಸಹಿತ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ. ಆದರೆ ಅದ್ಯಾವುದೂ ಪ್ರಯೋಜನ ಆಗಲಿಲ್ಲ. ಅದೇನೋ SP ಇದು ಅದು ಇದು ನಾವು ಹೇಳ್ತಾ ಇದ್ದಾರೆ. ಆದರೆ ನಿನ್ನೆ ಪವನ್ ಕುಮಾರ್ ಅವರ ಅಣ್ಣನ ಪರಿಚಯನ ಮಾಡಿಕೊಡೋದಕ್ಕೆ ಏಕಾಏಕಿ ಕರ್ಕೊಂಡು ಹೋದ್ರೆ ಅದೇ ಮೋದಿಯವರು ಅಲ್ಲೇ ಅವರಿದ್ದಲ್ಲೇನೆ ಬಂದು ಅವ್ರನ್ನ ಪರಿಚಯ ಮಾಡಿಕೊಂಡ್ರು. ಆದ್ರೆ ಈ ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳಕ್ಕೆ ಭೇಟಿ ಕೊಡಿಸ್ಲಿಕ್ಕೆ ನಮ್ಮ ಭಾಗದ ಬಿಜೆಪಿ ಮುಖಂಡರಿಗೆ ಆಗಲಿ ಅಥವಾ ಯಾರಿಗೂ ಆಗಲಿ ಆಗಲೇ ಇಲ್ಲ. ಅಂತ ಪವಿತ್ರ ಸ್ಥಳದಲ್ಲಿ ಬಂದು ವಾಸ್ತವ್ಯ ಮಾಡಿದಾರನ್ನ ಅಲ್ಲಿ ಹೋಗಿ ಬಂದು ಭೇಟಿ ಕೊಡ್ಲಿಕ್ಕೆ ಆಗಲಿಲ್ಲ. ನಂತರದಲ್ಲಿಯೂ ಸಹಿತ ಈ ಒಂದು ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ, ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರಿಗೂ ಸಹಿತ ಇದು ನಿಮ್ಮ ಕ್ಷೇತ್ರದಲ್ಲಿ ಬರ್ತಾ ಇದೆ, ಇದನ್ನು ಅಭಿವೃದ್ಧಿ ಪಡಿಸುವ ಸಲುವಾಗಿ ಸರ್ಕಾರದ ವತಿಯಿಂದ ಇದನ್ನು ಮುತುವರ್ಜಿ ವಹಿಸಿಕೊಳ್ಳೋಕೆ ಒಂದು ಕ್ರಮ ತಗೋರಿ ಅಂತೇಳಿ ಸಾಕಷ್ಟು ಮನವಿಗಳನ್ನು ನಾವು ಕೊಟ್ಟಿದ್ದೀವಿ. ಕೊಟ್ಟರು ಸಹಿತ ಅವರಿಂದನೂ ಸಹಿತ ಯಾವುದೇ ಥರ ಸ್ಪಂದನೆ ಬಂದಿಲ್ಲ. ಆದ್ರೆ ಇತ್ತೀಚೆಗೆ ಮಾತ್ರ ಇದನ್ನ ಅಕ್ವೇಷನ್ ಮಾಡ್ಕೋಬೇಕು ಅನ್ನುವಂಥ ಒಂದು ಶಿಫಾರಸನ್ನ ಸರ್ಕಾರಕ್ಕೆ ಮಾಡಿದ್ದಾರೆ ಅಂತಕ್ಕಂಥ ವಿಷಯ ನಮಗೆ ಗೊತ್ತಾಯ್ತು. ಅದಕ್ಕೆ ಏನಾಗಿದೆ ಅಂತಂದ್ರೆ, ಈ ಕಿತ್ತೂರು ಚೆನ್ನಮ್ಮನ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಕಂದಾಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಅವರು ಅಧ್ಯಕ್ಷರಾಗಿದ್ದಾರೆ. ಉಪಾಧ್ಯಕ್ಷರಾಗಿ ನಮ್ಮ ಜಿಲ್ಲಾ ಪಾಲಕ ಮಂತ್ರಿಗಳಾದಂಥ ಸತೀಶ್ ಜಾರಕಿಹೊಳಿ ಇದ್ದಾರೆ. ಅವರಿಗೆ ನಾವು ಮೊನ್ನೆ ಸುವರ್ಣಸೌಧದಲ್ಲಿ ಒಂದು ಅವರ ಅಧಿಕಾರಿಗಳ ಸಭೆಯ ನಿಮಿತ್ತ ಅವರು ಇವರು ಬಂದಾಗ, ಕೃಷ್ಣ ಬೈರೇಗೌಡರು ಬಂದಾಗ ನಾವು ನಮ್ಮ ಸಮಸ್ತ ಲಿಂಗಾಯತ ಹೋರಾಟ ವೇದಿಕೆ ಮುಖಾಂತರ ಅವರಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ವಿ. ನೋಡಿ, ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳಕ್ಕೆ ಇದುವರೆಗೆ ಸರ್ಕಾರದಿಂದ ಯಾವುದೇ ಥರದ ಬಿಡಿಕಾಸು ಸಹಿತ ಸಿಕ್ಕಿಲ್ಲ. ಅದನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥ ವ್ಯವಸ್ಥೆ ಇನ್ನೂ ತನಕ ಆಗಿಲ್ಲ. ಅದೊಂದು ಪಾಳು ಬಿದ್ದಂಥ ಒಂದು ಭೂಮಿಯಾಗಿದೆ. ಅದನ್ನು ಆ ಪವಿತ್ರ ಸ್ಥಳವನ್ನು ಅಭಿವೃದ್ಧಿ ಪಡಿಸ್ಬೇಕು. ಅದ್ರ ಬಗ್ಗೆ ತಾವು ಅಧ್ಯಕ್ಷರಾಗಿದ್ದೀರಿ ಮತ್ತು ಬೆಳಗಾವಿಗೂ ಬಂದಿದ್ದೀರಿ, ಅದಕ್ಕೆ ನಿಮಗೊಂದು ಮನವಿ ಕೊಡ್ತಾ ಇದ್ದೇವೆ, ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ ಹೇಳಿ ನಾನೇ ಸ್ವತಃ ಸಮಸ್ತ ಲಿಂಗಾಯತ ಹೋರಾಟ ವೇದಿಕೆ ಮುಖಾಂತರ ಅವರಿಗೆ ಮನವಿಯನ್ನು ಸಲ್ಲಿಸಿದ್ವಿ. ಸಚಿವರು ಸಹಿತ ಅದನ್ನು ಪೂರ್ಣ ಓದಿ, ಈ ವಿಷಯ ಸಾಮಾನ್ಯವಾದದ್ದಲ್ಲ, ಬಹಳ ಗಂಭೀರವಾದಂಥ ವಿಷಯವಿದೆ, ಇದನ್ನು ನಾನು ಕೂಲಂಕಷವಾಗಿ ಚರ್ಚೆ ಮಾಡಿ ಇದಕ್ಕೆ ಏನಾದರೂ ಒಂದು ಒಂದು ವ್ಯವಸ್ಥೆಯನ್ನ, ಇದು ಒಂದು ಪವಿತ್ರ ಸ್ಥಳ ಆಗುವಂಗ ಒಂದು ವ್ಯವಸ್ಥೆ ಮಾಡೋಣ ಅಂತೇಳಿ ಅಂತಕ್ಕಂಥ ಒಂದು ಆಶ್ವಾಸನೆಯನ್ನ ನಮಗೆ ಕೊಟ್ಟಿದ್ದಾರೆ. ಅದಕ್ಕೆ ಮಾನ್ಯ ಬೈರೇಗೌಡ ಸಾಹೇಬರಿಗೆ ನಾನು ಕೃತಜ್ಞನಾಗಿದ್ದೀನಿ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ತಾವುಗಳು ಸಂಗೊಳ್ಳಿ ರಾಯಣ್ಣನ ಒಂದು ಅಭಿವೃದ್ಧಿಯ ಬಗ್ಗೆ ತಾವು ಅವರ ಒಂದು ಇದರ ಬಗ್ಗೆ ಏನು ತಾವು ಒಂದು ಕ್ರಮ ತಗೊಂಡಿದ್ದೀರಿ, ಅದೇ ಥರದ ಕ್ರಮವನ್ನು ಸಂಗೊಳ್ಳಿ ರಾಯಣ್ಣನ ಖಾಸ ತಾಯಿಯಾಗಿರ್ತಕ್ಕಂಥ ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳಕ್ಕೂ ಸಹಿತ ತಾವು ಗಮನ ಹರಿಸ್ಬೇಕು. ಆ ಕಡೆನೂ ಸಹಿತ ಲಕ್ಷ್ಯ ಕೊಡಬೇಕು. ಇಲ್ಲಿಯೂ ಸಹಿತ ಇದನ್ನು ಮಾಡೋದ್ರಿಂದ ಈ ಒಂದು ಕಿತ್ತೂರು ಚೆನ್ನಮ್ಮಗೆ ಒಂದು ಅತ್ಯಂತ ಗೌರವ ಕೊಟ್ಟಂಗಾಗತ್ತೆ. ಮಾನ್ಯ ಪ್ರಧಾನಿಯವರು ಬಂದರು, ಅವರು ಬಂದು ಹೋಗ್ಲಿಲ್ಲ. ಅಟ್ಲೀಸ್ಟ್ ನೀವಾದರೂ ಇದರ ಬಗ್ಗೆ ಗಮನ ಕೊಡಿ. ಮಾನ್ಯ ಈ ಆಯ್ಕೆಯಾಗಿರ್ತಕ್ಕಂಥ ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರಿಗೆ ಮತ್ತು ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಸಹಿತ ನಾನು ಮತ್ತೊಮ್ಮೆ ವಿನಂತಿ ಮಾಡ್ಕೋತೀನಿ. ನಿಮ್ಮ ಎರಡೂ ಮತಕ್ಷೇತ್ರದಲ್ಲಿ ಇದು ಬರ್ತಕ್ಕಂಥ ಒಂದು ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳದ ಪಾವಿತ್ರ್ಯತೆ ಬಗ್ಗೆ ತಾವು ಯಾವತ್ತೂ ಗಮನ ಹರಿಸ್ಬೇಕು, ಅದ್ರ ಬಗ್ಗೆ ಒಂದು ಪ್ರಯತ್ನ ಮಾಡಬೇಕು. ಸರ್ಕಾರದ ಹಂತದಲ್ಲಿ ಅದೊಂದು ಒಂದು ಐತಿಹಾಸಿಕ ಸ್ಥಳ ಆಗುವಂಗ ತಾವು ಕ್ರಮ ತಗೊಳ್ಬೇಕು ಅಂತೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.